ಒಂದು ಸಹಕಾರಿ ಸಂಘ ಉತ್ತಮವಾಗಿ ಬೆಳೆಯಬೇಕಾದರೆ ಅಲ್ಲಿರುವ ಸದಸ್ಯರ ಪಾತ್ರ ಮಹತ್ವದ್ದಾಗಿದೆ ಎಂದು ರಂಭಾಪುರಿ ಜಗದ್ಗುರು ಹೇಳಿದರು. ಅವರು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಅಡರಕಟ್ಟಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ 75ನೇ ಅಮೃತ ಮಹೋತ್ಸವದ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡುತ್ತಿದ್ದರು. ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಕಾನೂನು ಮತ್ತು ಉಸ್ತುವಾರಿ ಸಚಿವರಾದ ಎಚ್.ಕೆ. ಪಾಟೀಲ್ ಅವರು ಮಾತನಾಡಿ, ಮಹಿಳೆಯರಿಗೆ ನೀಡುವ ಗೃಹಲಕ್ಷ್ಮಿ ಹಣವನ್ನು ಯಾವುದೇ ದೇವಸ್ಥಾನ, ಮಠ ಮಂದಿರಗಳಿಗೆ ನೀಡುವ ಬದಲು ನಿಮ್ಮ ಜೀವನವನ್ನು ಉತ್ತಮವಾಗಿ ರೂಪಿಸಿಕೊಳ್ಳಿ, ನಿಮ್ಮ ಮಕ್ಕಳ ಬಟ್ಟೆ, ಪಠ್ಯ ಪುಸ್ತಕಕ್ಕೆ ಬಳಸಿಕೊಳ್ಳಿ, ಶುದ್ಧ ನೀರನ್ನು ಕುಡಿಯಿರಿ ಎಂದು ಸಲಹೆ ನೀಡಿದರು. ಸಮಾರಂಭದಲ್ಲಿ ಮುಕ್ತಿ ಮಂದಿರ ಧರ್ಮಕ್ಷೇತ್ರದ ಪಟ್ಟಾಧ್ಯಕ್ಷರಾದ ಶ್ರೀ ವಿಮಲ ರೇಣುಕಾ ವೀರ ಮುಕ್ತಿ ಮುನಿ ಸ್ವಾಮಿಗಳು ಸೇರಿದಂತೆ ಹಲವಾರು ಶ್ರೀಗಳು, ಮಾಜಿ ಸಚಿವರು, ಮಾಜಿ ಶಾಸಕರುಗಳು ಸೇರಿದಂತೆ ಹಲವಾರು ಗಣ್ಯಮಾನ್ಯರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು, ಸದಸ್ಯರು ಸೇರಿದಂತೆ ಗ್ರಾಮಸ್ಥರು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, NKS TV4, Lakshmeshwar.
75 ವರ್ಷ ಅಡರಕಟ್ಟಿ ಸೊಸೈಟಿ ಕೆಲಸ ಮಾಡಿ 75 ವರ್ಷ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಸಹಕಾರಿಗಳು ನಾವು 75 ವರ್ಷ ಕಾರ್ಯಕ್ರಮ ಆಚರಣೆ ಮಾಡುವಾಗ ನಾವು ಹೊಳ್ಳಿ ನೋಡ್ಬೇಕು, ಸಿಂಹಾಲೋಕನ ಮಾಡ್ಬೇಕು. ಸಿಂಹಾಲೋಕನ ಅಂದ್ರೆ ಏನು? ಸಿಂಹ ಒಂದು 8-10 ಕಿಲೋಮೀಟರ್ ಹೋಗತಿ, ಹೋಗಿ ಹೊಳ್ಳಿ ನೋಡ್ತದೆ ತನ್ನ ದಾರಿ ಎಷ್ಟು ಬಂದ ನಾನು ಅಂತೇಳಿ. ಆ ಸಿಂಹಾಲೋಕನವನ್ನ ಸಹಕಾರಿಗಳಾದವರು ಮಾಡ್ಬೇಕು. ಆ ಸಿಂಹಾಲೋಕನ ಮಾಡೋದಕ್ಕೆ ಇವತ್ತು ಅಮೃತ ಮಹೋತ್ಸವ.
ಇವತ್ತು ಯಾವುದೇ ಸಂಘ ಸಂಸ್ಥೆಗಳಾಗಲಿ ಬೆಳೆದು ಬಲಗೊಳ್ಳಬೇಕಾದ್ರೆ ಅಲ್ಲಿರ್ತಕ್ಕಂಥ ಸದಸ್ಯರ ಒಂದು ಪ್ರಾಮಾಣಿಕತೆ, ದಕ್ಷತೆ ಮತ್ತು ಕ್ರಿಯಾಶೀಲವಾಗಿ ಕಾರ್ಯವನ್ನು ಮಾಡ್ತಾ ಬಂದರೆ ಆ ಸಂಸ್ಥೆ ಬೆಳೀಲಿಕ್ಕೆ ಸುಲಭವಾಗಿ ಸಾಧ್ಯವಾಗ್ತಾ ಇದೆ. ಸಹಕಾರ ಕ್ಷೇತ್ರದಲ್ಲಿ ಎಲ್ಲರ ಸಹಕಾರ ಇತ್ತು ಅಂದರೆ ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡಿಕೊಳ್ಳಿಕ್ಕೆ ಸಾಧ್ಯವಿದೆ ಅನ್ನೋದಕ್ಕೆ ಕರ್ನಾಟಕ, ಮಹಾರಾಷ್ಟ್ರಗಳಲ್ಲಿರುವಂಥ ಅನೇಕ ಸಹಕಾರಿ ಸಂಘಗಳು ಇದಕ್ಕೆ ಸಾಕ್ಷಿಯಾಗಿವೆ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತಾ ಇದೆ.
ಅಡರಕಟ್ಟೆ ಗ್ರಾಮ ಒಂದು ಆದರ್ಶವಾದಂಥ ಗ್ರಾಮ. ಈ ಗ್ರಾಮದಲ್ಲಿ ಈ ಗ್ರಾಮದ ಪೂರ್ವದ ಹಿರಿಯರ ಶ್ರಮ ಮತ್ತು ಸಾಧನೆಯಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಂಘವನ್ನು ಕಟ್ಟಿ ಇವತ್ತು ತನ್ನದೇ ಆದಂಥ ಬಲದಿಂದ ನೂತನವಾದಂಥ ಕಟ್ಟಡ, ಅಲ್ಲಿ ನಡೆಯುವಂಥ ಕಾರ್ಯಕ್ರಮಗಳ ಒಂದು ಚಾಕಚಕ್ಯತೆ ಮತ್ತು ಅದರಿಂದ ಈ ಗ್ರಾಮದ ಅನೇಕ ಜನರಿಗೆ ಏನು ಒಂದು ಆರ್ಥಿಕವಾಗಿ ಸಾಲವನ್ನು ಕೊಡೋದರ ಮೂಲಕ ಅವರ ಬದುಕಿಗೆ ಏನು ಆಸರೆಯಾದಂಥ ಕೆಲಸ ಮಾಡ್ತಾ ಇದೆಯಲ್ಲ, ಅದೊಂದು ಶ್ರೇಷ್ಠವಾದಂಥ ಕಾರ್ಯ ಅಂತ ಹೇಳಲಿಕ್ಕೆ ಮರೆಯುವುದಿಲ್ಲ.
75 ವರ್ಷ ಅಡರಕಟ್ಟಿ ಸೊಸೈಟಿ ಕೆಲಸ ಮಾಡಿ 75ನೇ ವರ್ಷ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಸಹಕಾರಿಗಳು ನಾವು 75 ವರ್ಷ ಕಾರ್ಯಕ್ರಮ ಆಚರಣೆ ಮಾಡುವಾಗ ನಾವು ಹೊಳ್ಳಿ ನೋಡ್ಬೇಕು, ಸಿಂಹಾಲೋಕನ ಮಾಡ್ಬೇಕು. ಸಿಂಹಾಲೋಕನ ಅಂದ್ರೆ ಏನು? ಸಿಂಹ ಒಂದು 8-10 ಕಿಲೋಮೀಟರ್ ಹೋಗತಿ, ಹೋಗಿ ಹೊಳ್ಳಿ ನೋಡ್ತದೆ ತನ್ನ ದಾರಿ ಎಷ್ಟು ಬಂದ ನಾನು ಅಂತೇಳಿ. ಆ ಸಿಂಹಾಲೋಕನವನ್ನ ಸಹಕಾರಿಗಳಾದವರು ಮಾಡ್ಬೇಕು. ಆ ಸಿಂಹಾಲೋಕನ ಮಾಡೋದಕ್ಕನೆ ಇವತ್ತು ಅಮೃತ ಮಹೋತ್ಸವ.